ನಮಸ್ಕಾರ. ಭಾರತ ದೇಶದ ಸಂವಿಧಾನ ಶಿಲ್ಪಿ, ಮಹಾನ್ ವಿದ್ವಾಂಸ ಮತ್ತು ಸಮಾಜ ಸುಧಾರಕರಾದ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಇಂದಿನ ಕ್ವಿಜ್ ವಿಡಿಯೋದಲ್ಲಿ ಅವರ ಜೀವನ, ಶಿಕ್ಷಣ, ಸಾಧನೆಗಳು ಮತ್ತು ಸಂವಿಧಾನದಲ್ಲಿ ಅವರ ಪಾತ್ರದ ಬಗ್ಗೆ ತಿಳಿಯೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಸ್ಕೋರ್ಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗಾದರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಒಂದನೇ ಪ್ರಶ್ನೆ, ಡಾ. ಬಿ.ಆರ್. ಅಂಬೇಡ್ಕರ್ ಯಾವಾಗ ಜನಿಸಿದರು? ಉತ್ತರ ಆಪ್ಷನ್ ಬಿ 14 ಏಪ್ರಿಲ್ 1891. ಎರಡನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಜನ್ಮಸ್ಥಳ ಯಾವುದು? ಉತ್ತರ ಆಪ್ಷನ್ ಸಿ ಮಾವು. ಮೂರನೇ ಪ್ರಶ್ನೆ, ಅವರು ಯಾವ ಸಂವಿಧಾನದ ತಜ್ಞರಾಗಿದ್ದರು? ಉತ್ತರ ಆಪ್ಷನ್ ಡಿ ಭಾರತೀಯ ಸಂವಿಧಾನದ್ದು. ನಾಲ್ಕನೇ ಪ್ರಶ್ನೆ, ಡಾ. ಬಿ.ಆರ್. ಅಂಬೇಡ್ಕರ್ ಅವರ ತಂದೆಯ ಹೆಸರೇನು? ಉತ್ತರ ಆಪ್ಷನ್ ಬಿ ರಾಮ್ಜಿ ಸಕ್ಪಾಲ್. ಐದನೇ ಪ್ರಶ್ನೆ, ಅಂಬೇಡ್ಕರ್ ಅವರ ತಾಯಿಯ ಹೆಸರೇನು? ಉತ್ತರ ಆಪ್ಷನ್ ಬಿ ಭೀಮಾಬಾಯಿ. ಆರನೇ ಪ್ರಶ್ನೆ, ಅಂಬೇಡ್ಕರ್ ಅವರು ಸಂವಿಧಾನ ಸಭೆಯ ಯಾವ ಸಮಿತಿ ಅಧ್ಯಕ್ಷರಾಗಿದ್ದರು? ಉತ್ತರ ಆಪ್ಷನ್ ಎ ವರದಿ ಸಮಿತಿ. ಏಳನೇ ಪ್ರಶ್ನೆ, ಡಾ. ಬಿ.ಆರ್. ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ ಯಾವ ವೃತ್ತಿಯಲ್ಲಿ ಇದ್ದರು? ಉತ್ತರ ಆಪ್ಷನ್ ಸಿ ಬ್ರಿಟಿಷ್ ಸೇನೆಯ ಸರ್ದಾರ್. ಎಂಟನೇ ಪ್ರಶ್ನೆ, ಭಾರತ ಸಂವಿಧಾನದ ಶಿಲ್ಪಿ ಯಾರು? ಉತ್ತರ ಆಪ್ಷನ್ ಸಿ ಡಾ. ಬಿ.ಆರ್. ಅಂಬೇಡ್ಕರ್. ಒಂಬತ್ತನೇ ಪ್ರಶ್ನೆ, ಡಾಕ್ಟರ್ ಅಂಬೇಡ್ಕರ್ ಯಾವ ಧರ್ಮವನ್ನು ಸ್ವೀಕರಿಸಿದರು?
ಉತ್ತರ ಆಪ್ಷನ್ ಸಿ ಬೌದ್ಧ ಧರ್ಮ. 10ನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಶಿಕ್ಷಣಕ್ಕಾಗಿ ಯಾವ ದೇಶಕ್ಕೆ ಹೋಗಿದ್ದರು? ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್ ಮತ್ತು ಅಮೆರಿಕ. 11ನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಪೂರ್ಣ ಹೆಸರೇನು? ಉತ್ತರ ಆಪ್ಷನ್ ಡಿ ಭೀಮ್ರಾವ್ ಅಂಬೇಡ್ಕರ್. 12ನೇ ಪ್ರಶ್ನೆ, ಡಾಕ್ಟರ್ ಅಂಬೇಡ್ಕರ್ ಅವರು ನಿಧನರಾದ ದಿನ ಯಾವುದು? ಉತ್ತರ ಆಪ್ಷನ್ ಬಿ 6 ಡಿಸೆಂಬರ್ 1956. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.